ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಅಣ್ಣ, ಅದೇ ನಿಮ್ಗೆ ಫೋಟೋ ಹಾಕಿದ್ದೆ.
ಏನಣ್ಣ?
ಫೋಟೋಸ್ ಹಾಕಿದ್ದೆ ಅಣ್ಣ, ಕಾರು ಸೇಲ್ ಮಾಡ್ಬೇಕಿತ್ತು.
ನೋಡಿದೆ ನೋಡು, Swift Dzire ಅಲ್ಲ?
ಹಾ, Swift Dzire ಅಣ್ಣ, ಟೂರ್.
ಮಾಡಲ್ ಎಷ್ಟು?
ಹಲೋ.
ಮಾಡಲ್?
18 ಮಾಡ್ಲಣ್ಣ.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಸಿಂಗಲ್ ಓನರು, ಸಿಂಗಲ್ ಹ್ಯಾಂಡ್ ಇರೋದು.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ, ಅವು ಲ್ಯಾಪ್ಸ್ ಆಗಿದಾವಣ್ಣ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ, ಹಂಗೆ ಕೊಡ್ತೀವಿ, ಅವರೇ ಮಾಡಿಸ್ಕೋಬೇಕು.
ಲೋನ್ ಏನಾರ ಐತಾನ ಗಾಡಿ ಮೇಲೆ?
ಲೋನ್ ಏನಿಲ್ಲ ಅಣ್ಣ, ಎಲ್ಲ ಕ್ಲಿಯರ್ ಆಗೈತೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
1,40,000 ಆಗೈತೆ ಅಣ್ಣ, 45 ಅಣ್ಣ ಆಗೈತೆ.
145 ಹೊಡಿದ್ಯಾ?
ಹಾ.
ಯಾವ ಟೂರ್ಸ್ ಇದು?
ಹಾ, ಟೂರ್ಸ್ ಅಣ್ಣ.
ಫೀಚರ್ಸ್ ಏನ್ ಬರ್ತದೆ ಗಾಡಿದು?
ಫ್ರಂಟ್ ಎರಡು ಡೋರ್ಗೆ ಪವರ್ ವಿಂಡೋ ಬರುತ್ತೆ ಅಣ್ಣ.
Front power window.
ಆಮೇಲೆ ಏರ್ ಬ್ಯಾಗ್ ಫ್ರಂಟ್ ಬರುತ್ತೆ. ಆಂಡ್ರಾಯ್ಡ್ ಇದು ಸಿಸ್ಟಮ್ ಇದು ಇದೆ, ಸ್ಕ್ರೀನ್ ಇದೆ. ಅಷ್ಟೇ, ಇನ್ನೇನಿಲ್ಲ.
ಟೈರ್ಗಳೆಲ್ಲ ಚೆನ್ನಾಗಿದಾವ?
ಹಾ, ಟೈರ್ ಎಲ್ಲ 80% ಇದಾವ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿದು?
ಅಣ್ಣ, 20ರ ಮೇಲೆ ಬರುತ್ತೆ ಅಣ್ಣ.
20ರ ಮೇಲೆ ಕೊಡ್ತದ?
ಹಾ, 20ರ ಮೇಲೆ ಬರುತ್ತೆ.
ಗಾಡಿ ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇದು ವಿಜಯನಗರ ಹೊಸಪೇಟೆ ಹತ್ರ ಅಣ್ಣ, ಹೊಸಪೇಟೆಯಿಂದ ಒಂದು 15 ಕಿಲೋಮೀಟರ್ ವಿಲೇಜ್.
ಹೊಸಪೇಟೆಯಿಂದ 15 ಕಿಲೋಮೀಟರ್ ಆಗ್ತದಾ?
ಹಾ, ಗುಂಡ್ಲದ್ಗೇರಿ ಅಂತ ಹೇಳಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಅಣ್ಣ, ಎಲ್ಲ 4.30 ಅಣ್ಣ, ಎಲ್ಲ ಅವರೇ ಡಾಕ್ಯುಮೆಂಟ್ಸ್ ರನ್ನಿಂಗ್ ಮಾಡಿಸ್ಕೋಬೇಕು.
4.30?
ಹಾ.
ಡಾಕ್ಯುಮೆಂಟ್ಸ್ ಎಲ್ಲ ಅವರೇ ಮಾಡಿಸ್ಕೋಬೇಕು.
ಹಾ, ಅವರೇ ಮಾಡಿಸ್ಬೇಕು.
4,30,000 ಹೇಳ್ತಿದ್ದೀರಾ?
ಹಾ.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ನಿಮ್ ಕಡೆಲಿದ್ದ ಬಂದ್ರೆ ಒಂದ್ 10,000 ಹೆಚ್ಚು ಕಮ್ಮಿ ಮಾಡೋಣ.
ನಮ್ಮ ಕಡೆ ಬಂದ್ರೆ ಒಂದು 10,000 ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ.
ನಮ್ಮ ಕಡೆಯಿಂದ ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ ಹಾ, ಮಾಡ್ತೀವಿ.
Thank you.
ಗಾಡಿ ಕಂಡೀಷನ್ ನೋಡ್ಲಣ್ಣ, ಗಾಡಿ ಇಲ್ಲಿ ತನಕ ಏನೇನ್ ತೊಂದ್ರೆ ಇಲ್ಲ. ನಾವ್ ಇವಾಗ 2 ವರ್ಷ ಆಯ್ತು ಗಾಡಿ ನಿಂದ್ರಿಸಿ ಅದನ್ನ.
ಹ್ಮ್ ಹ್ಮ್
ಮನೆ ಯೂಸ್ಗೆ ಯೂಸ್ ಮಾಡ್ತಾ ಇದೀವಿ, ಬಾಡಿಗೆ ಗಿಡಿಗೆ ಎಲ್ಲಿ ಹೋಗಿಲ್ಲ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ, ಸರಿ.